Hello friends, welcome to Appu Akash vlogs. Friends, ಇವತ್ತು ಮೊದಲನೇ ಶ್ರಾವಣ, ಶ್ರಾವಣ ಶನಿವಾರ ಆದ್ದರಿಂದ ಎರಡು ಮಾರು ಶಾಮಂತಿಗೆ, ಒಂದು ಅಂದರೆ ಅರ್ಧ ಮಾರು ಮಲ್ಲೆ ಹೂವು, ಹಾಗೆ ಒಂದು ಸ್ವಲ್ಪ ಗಿಡದಲ್ಲಿ ಬಿಟ್ಟಿದ್ದು ಮುತ್ತು ಮಲ್ಲೆ, ಹಾಗೆ ಅರ್ಧ ಮಾರು ತುಳಸಿ ತಗೊಂಬಂದಿದ್ದೀನಿ. ಫೋಟೋ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಗಂಧ ಎಲ್ಲ ಗಂಧ ಎಲ್ಲ ಹಿಕ್ಕಾಯಿತು. ಅಂದರೆ ರಾಯರಿಗೆ ಮಾತ್ರ ನನಗೆ ಬರೀ ಗಂಧ ಹಾಕ್ತೀನಿ. ಬೇರೆ ಫೋಟೋಗಳಿಗೆಲ್ಲ ನಾಮ ಬರುತ್ತಲ್ಲ, ವೈಟ್ ನಾಮ, ಅದನ್ನು ತೇಯ್ದು ಹಾಕಿ ಅದ್ರ ಮೇಲೆ ಕುಂಕುಮ, ಮತ್ತು ಹೆಣ್ಣು ದೇವ್ರುಗಳಾದರೆ ಅರಿಶಿನ ಕುಂಕುಮ ಎರಡು ಹಚ್ತೀನಿ. ಓಕೆ ಫ್ರೆಂಡ್ಸ್, ದೀಪಗಳೆಲ್ಲ ತೊಳೆದಿಟ್ಟಿದ್ದೀನಿ. ಇವತ್ತೇನು ವಿಶೇಷ ಅಂತಂದರೆ, ಮೊದಲನೇ ಶ್ರಾವಣದಲ್ಲೇ ನಾವು ದೇವ್ರನ್ನ ಪೂಜಿಸ್ತಾ ಇದ್ದೀವಿ. ನಮ್ಮ ಕಡೆ ದೇವ್ರು ಪೂಜಿಸ್ತೀವಿ ಅಂತೀವಿ. ಅಂದರೆ ವೆಂಕಟೇಶ್ವರರ ದಾಸಪ್ಪ ಅಂತ ಇರ್ತಾರೆ ಊರಲ್ಲಿ. ಅವರು ವೆಂಕಟಪ್ಪರ ಒಂದು ವಿಗ್ರಹನ ಇಟ್ಕೊಂಡಿರ್ತಾರೆ. ಅವ್ರು ಬಂದು ಮನೇಲಿ ಪೂಜೆ ಮಾಡಿಕೊಡ್ತಾರೆ. ನೋಡಿ, ಈ ಥರ ಇವರೇ ದಾಸಪ್ಪ. ಇವ್ರು ಬರ್ತಾರೆ. ಬಂದರು ನಮ್ಮಮ್ಮ ಕಾಲು ತೊಳೆದು ಒಳಗಡೆ ಕರ್ಕೋತಾ ಇದ್ದಾರೆ. ನಾವು ಅಷ್ಟರಲ್ಲಿ ಇಲ್ಲೇನೆ ಮಣೆ ಇಟ್ಟು ಮಣೆ ಮೇಲೆ ರಂಗೋಲಿ ಹಾಕಿ ಅದ್ರ ಮೇಲೆ ಒಂದು ಮಡಿ ಬಟ್ಟೆ ಹಾಸಿ ರೆಡಿ ಮಾಡಿದ್ದೀವಿ.
ಅಲ್ಲಿ ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿ ಫೋಟೋ ತಂದ್ಬಿಟ್ಟಿವ್ನಿ, ಅದಕ್ಕೆ ಇಲ್ಲಿ
ನೋಡಿ, ಯಾಕೆ ಒಳಗಡೆ ಅಂದರೆ ವರ್ಷ ವರ್ಷ ಒಳಗಡೆ ಮಾಡ್ತಿದ್ದೋ, ಏಕೆ ಹೊರ ಒಳಗಡೆ ಮಾಡಿಲ್ಲ ಅಂತ ಕೇಳಿದ್ರು.
ಮಾರ್ಲಮಿನೂ ಇಲ್ಲೇ ಮಾಡಬೇಕು.
ನಾನು ಮಂತ್ರಾಲಯಕ್ಕೆ ಹೋಗಿದ್ನಲ್ಲ, ರಾಯರ ಫೋಟೋ ತಂದಿದ್ದೀನಿ, ಅದಕ್ಕೋಸ್ಕರ ನಾನ್ ವೆಜ್ ಒಳಗಡೆ ಇಡಬಾರ್ದಲ್ವ, ಅದಕ್ಕೋಸ್ಕರ ಆಚೆ ಮಾಡಿದ್ದೀನಿ ಅಂತ ಹೇಳಿದೆ. ಅದಕ್ಕೆ ಆಚೆಗಡೆನೇ ಇಟ್ಟಿದ್ದೀವಿ ಅಂತ ಹೇಳಿದೆ. ಇಲ್ಲೇ ಪೂಜೆ ಮಾಡಿಕೊಡಿ ಅಂತ ಹೇಳ್ದು. ಓಕೆ, ಇದು ಇವಾಗ ಪೂಜೆಗೆಲ್ಲ ರೆಡಿ ಮಾಡಿದ್ದೀವಿ. ನೋಡಿ, ಹೀಗೆ ಮಡಿ ಬಟ್ಟೆ ಮೇಲೆ ಒಂದು ಒಂದಷ್ಟು ಅಕ್ಕಿ ಹಾಕಬೇಕು. ಅಕ್ಕಿ ಮೇಲೆ ದೇವರ ವಿಗ್ರಹ ಇಡ್ತಾರೆ. ಹಾಗೆ ಬಾಳೆ ಎಲೆ ಹಾಸಿ ಅದರ ಅದರ ಮೇಲೆ ನಾವು ಏನು ನಾನ್ ವೆಜ್ ಮಾಡಿರ್ತೀವಲ್ಲ, ಅದನ್ನು ದೇವ್ರ ಮುಂದೆಗಡೆ ಹಾಕೋದು.
ಹಾಂ,
ಏನಪ್ಪ ಅಂತಂದರೆ, ಒಬ್ಬ ಜಾಸ್ತಿ ಜನ ಏನು ನಮ್ಮ ಸೈಡು ನಾನ್ ವೆಜ್ಜೇ ಮಾಡೋದು. ಜಾಸ್ತಿ ಜನ ಇದು ಮಾಡಲ್ಲ, ಸಿಹಿ ಇದು ಮಾಡಲ್ಲ. ಸಿಹಿ ಮಾಡೋರು ಎಲ್ಲೋ ಅಪ್ರೂಪದಲ್ಲಿ ಅಪರೂಪ, ಬೆರಳೆಣಿಕೆ ಮಾತ್ರ. ಅವರು ಇದೇ ಅನ್ನ ಸಾರು ಮತ್ತು ಅವರೆಕಾಳು ಹಾಕಿ ಸಾಂಬಾರು ಮಾಡ್ತಾರೆ, ಅನ್ನ ಮಾಡ್ತಾರೆ, ಮುದ್ದೆ ಮಾಡ್ತಾರೆ, ಮತ್ತು ಪಾಯಸ ಮಾಡ್ತಾರೆ. ಇಷ್ಟೇ ಮಾಡೋದು ಅವರು.
ತಗೋ.
ನಾವು ಇಲ್ಲಿ ನಾವು ಮಾಡೋದೆಲ್ಲ ನಾನ್ ವೆಜ್ಜು.
ಇದು ಸ್ವಲ್ಪ ಬಿಡುವ ಮಾಡ್ಕೊಡಮ್ಮೆ, ಇದು ಮಂಗ್ಳಾರತಿ ತಟ್ಟೆಗೆ.
ಹಾಗೆ ನಾವು ಬೋಟಿ ಗೊಜ್ಜು ಮತ್ತು ಮಟನ್ ಸಾರು, ಅನ್ನ ಮುದ್ದೆ ಇಷ್ಟು ಮಾಡಿದ್ದೀವಿ. ಓಕೆ ಫ್ರೆಂಡ್ಸ್, ನೋಡಿ ಇವಾಗ ದೇವರಿಗೆಲ್ಲ ಅಲಂಕಾರ ಮಾಡಬೇಕು, ಹೂ ಮುಡಿಸ್ಬೇಕು.
ಬಟ್ಟೆ ಎಲ್ಲ ಇದಕ್ಕೆ ಮೇಲ್ಕ ಮೇಲ್ಕ
ನಾನು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ.
ಅವನಿಗೂ ರಮೇಶ್ ಅವನು ಮಾಡ್ಕೊಡ್ತಾನೆ
ಮೊಬೈಲ್ ಇದು ಕ್ಯಾಮ್ರಾ ತಗೊಂಡೋಗಿ ಅಪ್ಪನ ಕೈ ಕೊಟ್ಬಿಟ್ಟೆ. ಅಪ್ಪ ಹೆಂಗೆ ಹೆಂಗೆ ವೀಡಿಯೋ ಮಾಡಿದಾರೋ, ಕ್ಲಿಯರಿಟಿ ನೀಟಾಗಿ ಆಯಿತಾ ಏನೋ ಗೊತ್ತಿಲ್ಲ.
ಎಲ್ಗೋದವನು?
ಆದರೂ ನಮ್ಮ ಸೈಡು ಯಾವ ಥರ ಶ್ರಾವಣ ಮಾಡ್ತೀವಿ, ಯಾವ ಥರ ನಾವು ಹಬ್ಬ ಮಾಡ್ತೀವಿ ಅಂತ ನಾವು ನಿಮ್ಮ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ.
ದೇವಸ್ಥಾನ ಮೇಲೆ ಹಾಕಿ ಎತ್ಕೊಳ್ಳಿ.
ನಿಮಗೆ ಇದು ಇಷ್ಟ ಆದರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಓಕೆ ನೋಡಿ, ಈಗ ಹೂವು ಮುಡಿಸ್ತಾ ಇದ್ದಾರೆ.
ಆಮೇಲೆ ಹಸ್ಕೊಂಡಿದ್ದೀನಿ.
ವರ್ಷ ವರ್ಷವೂ ಹೀಗೆ ಮಾಡೋದು. ಅಂದರೆ ನಾನು ಒಳಗಡೆ ಮಾಡಿಸ್ ಒಳಗಡೆ ಇಟ್ಟು ಈ ಥರ ಪೂಜೆ ಮಾಡಿಸ್ತಿದ್ದು. ಇವತ್ತು ಈ ವರ್ಷ ನಮ್ಮ ನಾನು ರಾಯರ ಫೋಟೋ ಇಟ್ಟಿರೋದ್ರಿಂದ ನಾನು ಈ ಹೊರ್ಗಡೆ ಮಧ್ಯ ಹಾಲಲ್ಲೇ ಈ ಥರ ಪೂಜೆ ಮಾಡಿಸ್ತಾ ಇದ್ದೀನಿ. ನೋಡಿ, ಊಟ ಎಲ್ಲ ಹಾಕಾಯಿತು. ಬಾಳೆ ಎಲೆ ಮೇಲೆ ಬಾಳೆಹಣ್ಣು ತೆಂಗಿನಕಾಯಿ ಎಲ್ಲ ಒಡೆದು ಎಲ್ಲ ಆಯಿತು. ಈ ಮುಂದೆಗಡೆ ಕುಡಿಕೆ ಧೂಪ ಬರುತ್ತಲ್ಲ, ಕುಡಿಕೆ ಧೂಪಕ್ಕೆ ಕರ್ಪೂರ ಹಚ್ಚಿದ್ದೀವಿ. ಅದು ಸ್ವಲ್ಪ ಹೊತ್ತು ಬಿಸಿ ಆಗಲಿ, ಆಮೇಲೆ ತಗೊಂಡೋಗಿ ಬಾಗ್ಲ ಹತ್ರ ಎಲ್ಲ ಇಡ್ತೀವಿ. ಓಕೆ ಫ್ರೆಂಡ್ಸ್, ಮೊದಲನೇ ಶ್ರಾವಣನೇ ಈ ವೆಂಕಟೇಶ್ವರನ ಪೂಜೆ ಈ ಥರ ಶ್ರಾವಣ ಮಾಡಿಬಿಟ್ರೆ ನೆಕ್ಸ್ಟು ವಾರದಲ್ಲಿ ನೆಕ್ಸ್ಟು ಶು ಬರೋ ಶುಕ್ರವಾರ ಲಕ್ಷ್ಮೀದೇವಿ ಬರ್ತಾರೆ. ಫಸ್ಟು ನಾವು ವೆಂಕಟೇಶ್ವರನ ಮನೆಗೆ ಕರಿ ಕರಿಬೇಕು. ಇದೇ ವಾ ಇದೇ ಪದ್ಧತಿ. ಫಸ್ಟು ನಾವು ವೆಂಕಟೇಶ್ವರನ ಮನೆಗೆ ಕರೆದ್ರೆ ನೆಕ್ಸ್ಟು ವೆಂಕಟೇಶ್ವರನ ಹಿಂದೆಗಡೆ ಲಕ್ಷ್ಮೀದೇವಿ ಬಂದೇ ಬರ್ತಾರೆ. ನಾರಾಯಣ ಹಿಂದೆಗಡೆ ಲಕ್ಷ್ಮೀದೇವಿ ಮಹಾಲಕ್ಷ್ಮಿ ಬಂದೇ ಬರ್ತಾರೆ. ಹಾಗಾಗಿ ಫಸ್ಟ್ ಸುಮಾರು ಜನ ಏನು ಮಾಡ್ತಾರೆ ಗೊತ್ತಾ, ಫಸ್ಟು ವರಮಹಾಲಕ್ಷ್ಮಿ ಹಬ್ಬ ಮಾಡಿಬಿಡ್ತಾರೆ. ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ನೆಕ್ಸ್ಟ್ ವೀಕಿಗೆ ಈ ಥರ ದಾಸಪ್ಪದಿರು ಈ ಥರ ದಾಸಪ್ಪನ ಕರೆದು ವೆಂಕಟೇಶ್ವರನ ಪೂಜೆನ ಮಾಡಿಸ್ತಾರೆ. ಆ ಥರ ಮಾಡಿಸ್ಬಾರ್ದು. ಏಕೆ ಅಂದರೆ ಶ್ರಾವಣ ಬರೋದೇ ಫಸ್ಟು ಫಸ್ಟು ಒಂದು ಶ್ರಾವಣ ಆದಮೇಲೇ ನೆಕ್ಸ್ಟು ಅಮ್ಮ ಮಹಾಲಕ್ಷ್ಮಿ ಅಮ್ಮ ಬರೋದು. ನೀವು ಎಷ್ಟು ವರ್ಷದಿಂದನೂ ಬೇಕಾದ್ರೆ ನೋಡಿ, ಎಷ್ಟು ತಲೆ ತಲಾಂತರದಿಂದನೂ ಬೇಕಾದರೆ ನೀವು ಅಬ್ಸರ್ವ್ ಮಾಡಿ ನೋಡಿ. ನಿಮ್ಮ ಅಜ್ಜಿ ಮುತ್ತಜ್ಜಿ ಯಾರಾದರೂ ಇದ್ದರೆ ಕೇಳಿ. ಒಂದು ಒಂದು ಶ್ರಾವಣ ಶನಿವಾರ ಆದಮೇಲೇ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬ ಬರೋದು. ಅದಕ್ಕೋಸ್ಕರ ಫಸ್ಟು ನೀವು ಮೊದಲನೇ ಶ್ರಾವಣಕ್ಕೆ ಯಾರ್ಯಾರು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀರೋ ಅವರು ಫಸ್ಟು ಶ್ರೀನಿವಾ ಈ ಥರ ನಮ್ಮ ಥರ ಈ ಥರ ಎಲ್ಲ ನೀವು ದೇವ್ರು ಪೂಜಿಸಬೇಕು, ಈ ಥರ ದಾಸಪ್ಪನ ಕರೆದು ದೇವ್ರು ಪೂಜಿಸಬೇಕು, ನಾನು ಈ ಥರ ಶ್ರವಣ ಮಾಡಬೇಕು ಅನ್ನೋ ಪದ್ಧತಿ ಇರೋರು ಮಾಡ್ಬೋದು. ಫಸ್ಟು ಮೊದಲನೇ ಶ್ರಾವಣ ಮಾಡಿಬಿಟ್ರೆ ನೆಕ್ಸ್ಟು ಲಕ್ಷ್ಮೀ ದೇವಿನ ಮನೇಲಿ ಕೂರಿಸ್ಬೋದು, ಅದೇನು ತಪ್ಪಾಗಲ್ಲ.
ಅಕ್ಕ, ಗಾಳಿಪಟ ಗಾಳಿಪಟ.
ನಾವು ಈ ಥರನೇ ಮಾಡೋದು, ನಮ್ಮೂರ ಸೈಡೆಲ್ಲ ಇದೇ ಥರ ಮಾಡೋದು. ನೋಡಿ, ಇದು ಕಣಜ ನನಗೆ ತೋರಿಸಿದ್ನಲ್ಲ, ಅದು ಕಣಜ. ಕಣಜ ತುಂಬ ಅಕ್ಕಿ ತುಂಬಬೇಕು. ಏನಕ್ಕೆ ಅಂತ ಅಂದರೆ ಕಣಜ ತುಂಬ್ದಂಗೆ ನಾವು ಕಣಜ ತುಂಬ ಅಕ್ಕಿ ತುಂಬ್ತೀವಲ್ವ, ತುಂಬ ತುಂಬಿಬಿಟ್ಟು ಸಣ್ಣ ಮಾಡ್ಕೊತೀವಿ. ಏನಕ್ಕಪ್ಪ ಅಂತಂದರೆ ಕಣಜ ತುಂಬ ಕಣ್ ಕಣ್ ವೆಂಕಟೇಶ್ವರನ ಗೋವಿಂದನ ಕಣಜ ತುಂಬ್ದಂಗೆ ನನ್ನ ಮನೇಲಿ ಧನ ಕನಕ ಆರೋಗ್ಯ ಆಯುಷ್ ಆಯುಷ್ಯು ಮತ್ತು ಹಬಿ ಮನೆ ಅಭಿವೃದ್ಧಿ, ಅಷ್ಟೈಶ್ವರ್ಯ ಎಲ್ಲ ನೀನು ಕಣಜ ತುಂಬ್ದಂಗೆ ನನ್ನ ಮನೆಯೂ ತುಂಬಲಿ ಕಣಪ್ಪ ಅಂತ ಬೇಡಿಕೊಂಡು ನಾವು ತುಂಬ್ತೀವಿ. ಓಕೆ ಫ್ರೆಂಡ್ಸ್, ಇವಾಗ ಫೋನ್ ಬಂದು ಅವರು ಫೋನ್ ಬಂತು ಅಂದರೆ ಬೇರೆ ಬೇರೆ ಮನೆಗೆಲ್ಲ ಹೋಗಬೇಕು, ಮತ್ತು ನಮ್ಮ ಊರ ಹತ್ರ ಅಕ್ಕಪಕ್ಕದ ಊರಿಗೆಲ್ಲ ಹೋಗಬೇಕು.
ಗಂಧ ಅಲ್ಲಿ ಇದ್ರಲ್ಲಿ ಕಲಸು, ಕುಂಕುಮ ಕುಂಕುಮ
ಅದಕ್ಕೋಸ್ಕರ ಫೋನಲ್ಲಿ ಮಾತಾಡ್ತಾ ಇದ್ದಾರೆ.
ನೀರಲ್ಲಿ ಇಷ್ಟಕ್ಕೆ ಒಂಚೂರು ಕುಂಕುಮ ಕಲಸು.
ಏನಪ್ಪ ಅಂತಂದರೆ ಈ ಥರ ಮನೇಲಿ ಗಂಟೆ, ಇವ್ರು ಗಂಟೆ ಬಾರಿಸೋದು ಒಂದೇ ಅಲ್ಲ, ಶಂಖ ಹೂ ಶಂಖನೂ ಊದ್ತಾರೆ. ಅದನ್ನು ನೀವು ವೀಡಿಯೋ ಮುಖ ವೀಡಿಯೋದಲ್ಲಿ ನೋಡ್ಬೋದು. ಶಂಖನೂ ಊದ್ತಾರೆ, ಮತ್ತು ಇನ್ನೊಂದು ಅದೇನಂತಾರೋ ಗೊತ್ತಿಲ್ಲ, ಅದನ್ನು ಊದ್ತಾರೆ, ಜಾಟ್ಕೆನೂ ಹೊಡಿತಾರೆ. ಈ ಥರ ವರ್ಷಕ್ಕೊಂದ್ಸಲ ನಾವು ಮನೇಲಿ ಈ ಥರ ಪೂಜೆ ಮಾಡಿಸೋದ್ರಿಂದ ಯಾವುದೇ ಥರದ ನೆಗೆಟಿವ್ ಎನರ್ಜಿ ಇದ್ದರೆ ಅದು ದೂರ ಆಗುತ್ತೆ, ಮನೇಲಿ ತುಂಬ ತುಂಬ ಒಳ್ಳೆಯದಾಗುತ್ತೆ.
ಜೈ ಶ್ರೀನಿವಾಸ್.
ನಾವು ನಮ್ಮ ಸೈಡು ಪದ್ಧತಿ ಐತೆ, ಬೇರೆ ಬೇರೆ ಕಡೆಯವರು ಯಾರ್ಯಾರು ಈ ಥರ ವೀಡಿಯೋ ನೋಡ್ತಾ ಇದ್ದೀರೋ ಅವ್ರ ಪದ್ಧತಿ ಆಯಿತೋ ಇಲ್ವೋ, ಆದರೆ ನಮ್ಮ ಸೈಡ್ ಈ ಥರನೇ ಮಾಡೋದು. ಅಂದರೆ ದಾಸಪ್ತಿರು ಬೇರೆ ಬೇರೆ ಎಲ್ಲ ಇದ್ದಾರೆ. ಅವರೇನಪ್ಪ ಅಂತಂದರೆ ಇವ ಸುಮ್ಮನೆ ಹಿಂಗೆ ಗಂಟೆ ಹೊಡೆದ್ಬಿಟ್ಟು ಪೂಜೆ ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ನಾವು ಅವ್ರನ್ನ ಕರೆಯಲ್ಲ. ಈಗ ಬಂದಿರೋರಾದರೆ ಶಂಖ ಊ ಶಂಖ ಊದ್ತಾರೆ, ಮತ್ತು ಇನ್ನೊಂದು ಅದು ಏನು ಅಂತಾರೋ ಅಂತ ಅದನ್ನು ಗೊತ್ತಿಲ್ಲ ನನಗೆ, ಅದನ್ನು ಊದ್ತಾರೆ. ಮತ್ತು ಜಾಟ್ಕೆ ಜಾಟ್ಕೆನೂ ಬಡಿತಾರೆ. ಇಷ್ಟು ಎಲ್ಲ ಮನೇಲಿ ಸೌಂಡ್ಗಳು ಬಂದಾಗ ಏನೋ ಒಂಥರ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಅದಕ್ಕೋಸ್ಕರ ನಾವು ಇವರನ್ನೇ ಜಾಸ್ತಿ ಕರೆಯೋದು.
ಮಾವ ಜೊತೆಗೆ ಯಾರನ್ನಾರು ಕರ್ಕೊಬಾ, ಒಬ್ ಒಬ್ಬನೇ ಸಾಕಾಗಲ್ಲ, ಆ ಊರು ಈ ಊರು.
ಮುಂದೆ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ.
ಹಾಂ.
ಹಾಂ ನೋಡಿ, ಇದೇನು ಅಂತ ನಮ್ಗೆ ಇದ್ರ ಹೆಸರೇನು ಅಂತ ಗೊತ್ತಿಲ್ಲ, ಆದ್ರೂ ಇದೇನು ಅಂತ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೋಸ್ಕರನೇ ನಾವು ಜಾಸ್ತಿ ಇವರನ್ನೇ ಕಾಯ್ಕೊಂಡಿದ್ದು. ಇವ್ರಿಗೆ ಪೂಜೆಗಳು ಜಾಸ್ತಿ ಅಂದರೆ ನಮ್ಮ ಅಕ್ಕಪಕ್ಕದೂರು ಎಷ್ಟು ಊರು ಗೊತ್ತಾ? ಒಂದು, ಎರಡು, ಮೂರು, ಮೂರು ಊರು, ನಮ್ಮೂರು ಸೇರಿ ನಾಲ್ಕು ಊರು, ನಾಲ್ಕು ಊರನ್ನು ಇವರೇ ಮಾಡಬೇಕು. ಆದ್ರೂ ನಾವು ಇವರನ್ನೇ ವೇಟ್ ಮಾಡಿಕೊಂಡಿದ್ದು ನಾವು ಪೂಜೆ ಮಾಡಿಸ್ತೀವಿ. ಅಂದರೆ ಈ ಅಡುಗೆ ಮಾಡ್ತೀವಲ್ವ, ಅಡುಗೆ ಮಾಡಬೇಕಾದ್ರೆ ಒಂದು ಸ್ನಾನ ಮಾಡಿ ಮಡಿ ನೀರು ತಗೊಂಬಂದು ಅದರಲ್ಲಿ ನಾವು ಅಡುಗೆ ಮಾಡಿ ಈ ಥರ ಈ ಥರ ಪೂಜೆ ಆಗುವವರೆಗೂ ಯಾರೂ ಊಟ ತಿನ್ನಲ್ಲ. ಅಂದರೆ ಸಪ್ರೇಟ್ ಅಡುಗೆ ಮಾಡ್ಕೊಂಡು ಸಪ್ರೇಟ್ ನಾಷ್ಟ ಗೀಷ್ಟ ಮಾಡ್ಕೊಂಡಿದ್ರೆ ತಿನ್ನೋರು ತಿಂತಾರೆ. ನಮ್ಮ ಮನೇಲಂತೂ ಇವತ್ತು ಯಾರೂ ಊಟ ತಿಂದಿಲ್ಲ. ನೈಟ್ ಮಾಡಿದ ಪಲಾವ್ ಇತ್ತು, ನನ್ನ ಮಗ ತಿನ್ಕೊಂಡು ಹೋದ. ನಾವು ಟೀ ಕುಡ್ದಿದ್ದೀವಿ ಅಷ್ಟೇ, ಅಷ್ಟು ಬಿಟ್ಟರೆ ಊಟ ಇನ್ನೂ ಯಾರೂ ತಿಂದಿಲ್ಲ. ನೋಡಿ, ಇದು ಬಂದ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ಮತ್ತೆ ಅವರು ಬೇರೆ ಮನೆಗಳಿಗೆ ಹೋಗ್ಬೇಕಲ್ವ, ಆ ದೇವರನ್ನ ಎತ್ಕೋತಾರೆ. ಆ ದೇವರೆಲ್ಲ ಎತ್ಕೊಂಡಾಗ ಈ ಥರ ನಾವು ಹಾಕಿದ ಅಕ್ಕಿ ಮತ್ತು ಈ ಥರ ಎಲ್ಲ ಇದು ಹಾಗೇ ಇರುತ್ತೆ. ಇದನ್ನೇನು ಮಾಡ್ತೀವಿ ಅಂದರೆ ಊಟನ ನಾವು ಎತ್ಕೊಂಡು ಪ್ರಸಾದ ಅಂದ್ಬಿಟ್ಟು ನಾವು ಎತ್ಕೊಂಡು ಊಟ ಮಾಡ್ಕೋತೀವಿ.
ಇದಕ್ಕೆ ತುಂಬಿರುವಂತಹ ಅಕ್ಕಿನ ಅವ್ರು ತಗೊಂಡು ಹೋಗ್ತಾರೆ. ಓಕೆ ಫ್ರೆಂಡ್ಸ್, ನೋಡಿ, ದೇವ್ರ ಮೇಗ್ಲು ಹೂವು ಎಲ್ಲ ನಮಗೆ ಕೊಟ್ಬಿಟ್ಟು ಹೋಗ್ತಾರೆ. ನಾವು ಮನೆ ಬಾಗಿಲಿಗಾರ ಹಾಕೋಬೋದು, ನಮ್ಮದು ಯಾವುದೇ ಯಾವುದಾದ್ರೂ ವೆಹಿಕಲ್ಸ್ ಇದ್ದರೆ ವೆಹಿಕಲ್ಸ್ಗಾದ್ರೂ ಹಾಕೋಬೋದು. ನೋಡಿ, ನಮ್ಮ ಟೆಂಪೋ ಕೆಳಗಡೆ ನಮ್ಮ ಲಕ್ಷ್ಮಣ ಮಲಗಿದ್ದಾನೆ, ನಮ್ಮ ನಾಯಿ. ದೇವ್ರ ಮೇಗ್ಲು ಹೂವನ್ನು ನಾನು ಟೆಂಪೋಗೆ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಮನೆ ಬಾಗಿಲಿಗೂ ಸ್ವಲ್ಪ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಬೆಳೆಸಿ friends.
ದಯವಿಟ್ಟು.
Thank you, thank you for watching.